ಇನ್ನು ನಿದ್ದೆ ವಿಷಯಕ್ಕೆ ಬರೋದಾದ್ರೆ ಈಗಿನ ಮಕ್ಳಿಗೆ ಸ್ವಲ್ಪ ನಿದ್ದೆ ಕಮ್ಮಿ ಅಂತಾನೆ ಹೇಳ್ಬೋದು.
ರೀಸೆಟ್ ಮೋಡ್ ನಾವು ಮಾಡ್ತಿಲ್ಲ, reset switch on and off ಥರ ರೀಬೂಟ್ ಆಗುತ್ತಲ್ಲ, ರೀಬೂಟ್ ಆಗದೆ ನಿದ್ದೆಯಿಂದ ಮೆಮೊರಿ ಕ್ರಿಯೇಟ್ ಆಗುತ್ತೆ, ಕನ್ಸಾಲಿಡೇಷನ್ ಆಗುತ್ತೆ, ಬ್ರೈನ್ ಫಂಕ್ಷನ್ಸ್ ಡೆವಲಪ್ ಆಗುತ್ತೆ.
ಓಕೆ.
ನಾವು ಆ ಡಿಸಿಪ್ಲಿನ್ ಸೆಟ್ ಮಾಡಬೇಕು. Nine P M for example, lights off.
hmm.
ಹ್ಞೂ
ಕೆಲವರು ವ್ಯಾಕ್ಸಿನೇಷನ್ ತಗೊಂಡ್ಮೇಲೆ ಜ್ವರ ಬರಲೇಬೇಕು ಒಳ್ಳೇದು ಅಂತಾರೆ.
ಹ್ಞೂ
ಈಗ ಅಂತೂ ಜ್ವರ ಬರೋದೇ ಇಲ್ಲ, ಆ ಥರದ ವ್ಯಾಕ್ಸಿನೇಷನ್ ಇದೆ ಅಂತೆಲ್ಲ ಹೇಳ್ತಾರೆ.
ನೂರಲ್ಲೋ ಇನ್ನೂರಲ್ಲೋ ಐನೂರಲ್ಲೋ ಒಂದು ಮಗುಗೆ ನಿಮೋನಿಯಾ ಆಗಿ ಸೀರಿಯಸ್ ಬ್ರೈನ್ ಫೀವರ್ ಬಂದು ಅಡ್ಮಿಟ್ ಆಗಿ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಸ್ಟ್ರೆಸ್ ತೊಗೊಂಡು ಆಗಿರೋರಿಗೆ ಕೇಳಿ, ಆ ಎರಡು ಸಾವಿರ ರೂಪಾಯಿ ವ್ಯಾಕ್ಸಿನಲ್ಲಿ ಎಷ್ಟು ಟೆನ್ಷನ್ ಹೋಗ್ತಿತ್ತು ಅಂತ.
ಹ್ಮ್. ಇನ್ನು ನಿದ್ದೆ ವಿಷಯಕ್ಕೆ ಬರೋದಾದ್ರೆ ಈಗಿನ ಮಕ್ಳಿಗೆ ಸ್ವಲ್ಪ ನಿದ್ದೆ ಕಮ್ಮಿ ಅಂತಾನೆ ಹೇಳ್ಬೋದು. ಮಲ್ಗೋದೇ ರಾತ್ರಿ ಹನ್ನೆರಡು ಒಂದು ಗಂಟೆ, ಮತ್ತೆ ಬೆಳಗ್ಗೆ ಸ್ಕೂಲು.
ಮಕ್ಕಳು ಬಿಡಿ, ಪೇರೆಂಟ್ಸ್ ಮಲಗ್ತಾ ಇಲ್ಲ ಬೇಗ. ಹ್ಞೂ
ಅಲ್ಲ, ಮಕ್ಳು ಮಾಡ್ತಾ ಇಲ್ಲ ಅಂತಾನು ಪೇರೆಂಟ್ಸ್ ಮಾಡ್ತಾ ಇಲ್ಲ, ಹಂಗೂ ಆಗುತ್ತೆ. ಬಟ್ ಕೆಲವರು ಅದೇ ಡಿಸ್ಟರ್ಬ್ಡ್ ಸ್ಲೀಪ್ ಅನ್ನೋದನ್ನು ಕೂಡ ನೋಡಿರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ನಿದ್ದೆ ಸರಿ ಇಲ್ಲ ಅಂತಾನು ಮಕ್ಕಳು ಅಷ್ಟೊಂದು ರಗಳೆ ಮಾಡೋದಾ, ಅಥವಾ ನಿದ್ದೆ ಅವಶ್ಯಕತೆ ಇರೋದ್ರಿಂದ ಮಲಗಿಸ್ಬೇಕು ಅಂದ್ರೂ ಅದಾಗೋದಿಲ್ಲ.
ಹ್ಞೂ
ನಿದ್ದೆ ಎಷ್ಟು ಇಂಪಾರ್ಟೆಂಟ್ ಅಂತ?
ನಿದ್ದೆ ತುಂಬ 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 ಇಂಪಾರ್ಟೆಂಟ್ ಬ್ರೈನ್ ಡೆವಲಪ್ಮೆಂಟಿಗೆ. ಮಕ್ಕಳಲ್ಲಿ ನಿದ್ದೆ especially less than three years ಮಕ್ಕಳಲ್ಲಿ eight to ten hours up to twelve hours ನಿದ್ದೆನೂ excellent.
ಹ್ಮ್.
ಯಾಕಂದರೆ ನಿಮ್ಮದು ಪೂರ್ತಿ ಬ್ರೈನ್ದು ರೀಸೆಟ್ ರೀಸೆಟ್ ಮೋಡ್ ನಾವು ಮಾಡ್ತಿಲ್ಲ, reset switch on and off ಥರ ರೀಬೂಟ್ ಆಗುತ್ತಲ್ಲ, ರೀಬೂಟ್ ಆಗದೆ ನಿದ್ದೆಯಿಂದ ಮೆಮೊರಿ ಕ್ರಿಯೇಟ್ ಆಗುತ್ತೆ, ಕನ್ಸಾಲಿಡೇಷನ್ ಆಗುತ್ತೆ, ಬ್ರೈನ್ ಫಂಕ್ಷನ್ಸ್ ಡೆವಲಪ್ ಆಗುತ್ತೆ.
ಓಕೆ.
ಸೊ ಬ್ರೈನ್ ಸೈಕ್ ಸ್ಲೀಪ್ ಸೈಕಲ್ ಅಂತ ಇರುತ್ತೆ, ಎಲ್ಲರದ್ದು ಸ್ಲೀಪ್ ಸೈಕಲ್ ಇರುತ್ತೆ, ನೈಂಟಿ ಮಿನಿಟ್ ಸೈಕಲ್ ಅದು.
ಹ್ಮ್. ಹ್ಮ್.
R E M stage, N R E M, rapid eye movement, non rapid eye movement. Rapid eye movement ಬಂದು around one third, non rapid eye movement two third ಇರುತ್ತೆ ಸ್ಲೀಪಲ್ಲಿ. Eighty per seventy percent non rapid eye movement. ಇದು ನಿಮ್ಮ ಡ್ರೀಮ್ಸ್ ಬರೋದು ರ್ಯಾಪಿಡ್ I ಮೂಮೆಂಟಲ್ಲಿ, ಡೀಪ್ ಸ್ಲೀಪ್ ಅದು ನಿಮಗೆ ಡ್ರೀಮ್ಸ್ ಬರುತ್ತೆ, ಎಲ್ಲ ಇದಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಮಕ್ಕಳಲ್ಲಿ ಈ ಸೈಕಲ್ ಸೆಟ್ ಆಗೋಕ್ಕೆ two and half to three years ಆಗುತ್ತೆ ಏಜು.
ಹ್ಮ್. ಹ್ಮ್.
ನೈನ್ ಮಂತ್ಸಿಂದ ಶುರು ಆಗುತ್ತೆ, ಅಳದು ಎದಳದು ಅಳದು ಎದಳದು ಅಳದು ಎದಳದು ಇಪ್ಪತ್ತು ಸಲ ಮಗು ಪೇರೆಂಟ್ಸು ಪ್ಯಾಕ್ ಮಾಡ್ತಾರೆ, ಮಲಗಿಸ್ತಾರೆ. ಒನ್ ಆ್ಯಂಡ್ ಹಾಫಲ್ಲಿ ಟೂ ಇಯರ್ಸಲ್ಲಿ ಇದಾಗುತ್ತೆ. ಇದು ನಡಿಬೇಕಾದ್ರೆ ಈ ಏಜಲ್ಲಿ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ನಾವು ಆ ಡಿಸಿಪ್ಲಿನ್ ಸೆಟ್ ಮಾಡಬೇಕು. Nine P M for example, lights off, ಎಲ್ಲರೂ ಬೆಡ್ ಮೇಲೆ, nine P M mobile off, dark.
hmm.
ಯಾಕೆ ಇದು ಇಂಪಾರ್ಟೆಂಟ್ ಅಂದರೆ ಮೆಲಟೋನಿನ್ ಅಂತ ಒಂದು ಹಾರ್ಮೋನ್ ಇರ್ತದೆ, ಅದು ರಿಲೀಸ್ ಆಗೋದು ಬ್ರೈನಲ್ಲಿ ಯಾವಾಗ ಅಂದರೆ ಡಾರ್ಕ್ ಆದಾಗ.
ಹ್ಮ್. ಓಕೆ.
ಆ ಹಾರ್ಮೋನ್ ರಿಲೀಸ್ ಆದಾಗ ನಿಮಗೆ ಸ್ಲೀಪ್ ಶುರುವಾಗುತ್ತೆ. ಸೊ ನೀವು ಲೈಟ್ ಇದ್ದಾಗ ಆ ಹಾರ್ಮೋನ್ ರಿಲೀಸ್ ಆಗಲ್ಲ, ಫುಲ್ಲಿ ರಿಲೀಸ್ ಆಗಿರಲ್ಲ.
ಹ್ಮ್.
ಸೊ ಮಗು ಆಬ್ವಿಯಸ್ಲಿ ಸ್ಟ್ರಗಲ್ ಮಾಡುತ್ತೆ. ನಿದ್ದೆ ಫಸ್ಟ್ ಆಫ್ ಆಲ್ ಇಷ್ಟ ಇರಲ್ಲ, ಯಾಕೆ ನಾನು ಆಟ ಆಡಬೇಕು, ಈ ಹಾರ್ಮೋನ್ ರಿಲೀಸ್ ಯಾಕೆ ನೀವು ಬಿಡ್ತಿಲ್ಲ.
ಹಾಂ ಹಾಂ. ಓಕೆ.
ಸೊ ನಾ ನಾನು ಒಂದು ವಿಡಿಯೋ ಮಾಡಿದೆ ಜಸ್ಟ್ ರೀಸೆಂಟಾಗಿ, ಅದು ತುಂಬ ವೈರಲ್ ಆಯಿತು. ಸರ್ ನಿದ್ದೆ ಮಾಡಲ್ಲ ಸರ್, ನಿದ್ದೆ ಮಾಡಲ್ಲ, ತ್ರೀ ಇಯರ್ಸ್ ಓಲ್ಡ್ ಬಾಯ್ ನಿದ್ದೆ ಮಾಡಲ್ಲ ನಿದ್ದೆ ಮಾಡಲ್ಲ, ನೀವು ಎಷ್ಟು ಗಂಟೆ ನಿದ್ದೆ ಮಾಡ್ತೀರಾ ಅಂತ ಕೇಳಿದೆ.
ಹ್ಮ್.
ಅವ್ನು ಮಾಡಿದಾಗ ನಾವು ಕೊಡ್ತೀವಿ.
ಹ್ಮ್.
ನಾನು ಹೇಳಿದೆ ನಿಮಗೆ ಬೌಂಡ್ರೀಸ್ ಯಾರು ಸೆಟ್ ಮಾಡಬೇಕು?
ಪೇರೆಂಟ್ಸ್.
ಅವ್ನು ಮಾಡಿ ಪೇರೆಂಟ್ಸಾ? ನೀವು ಬೌಂಡ್ರಿ ಸೆಟ್ ಮಾಡ್ತಿಲ್ಲ. ನಿಮಗೆ ಹತ್ತು ಗಂಟೆಗೆ ಹೋಗಿ ಬೆಡ್ ಮೇಲೆ ಆಫ್ ಮಾಡಿ ಕಣ್ಣು ಮುಚ್ಕೊಂಡು ಡಾರ್ಕ್ ಮಾಡೋ ಮಲ್ಕೊಳ್ಳೋಕ್ಕೆ ಅಭ್ಯಾಸನೇ ಇಲ್ಲ.
ನೀವು ಅದೇ ಮಾಡ್ತಿಲ್ಲ. ಸೊ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅವ್ನು ಮಲ್ಕೋಬೇಕು, ನಾ ಕರ್ಕೊಂಡು ಹೋಗಿರ್ತೀನಿ ಬಟ್ ಸೊ ಅದು ನಾವು ಮಾಡಬೇಕು. ಇದು ಮಾಡೋಕ್ಕೆ ಶುರು ಮಾಡಿದಾಗ ಅವ್ನು ಕೇಳಿದಾಗ ಟೂ ಎ ಎಮ್ ತನಕ ಇವರು ಎಚ್ಚರಿರ್ತಾರೆ, ಮೊಬೈಲಲ್ಲಿ ಅವ್ರು ಯಾರೋ ಅವ್ರ ಅತ್ತೆ ಯಾರೋ ಮೊಬೈಲ್ ಇರ್ತಾರೆ, ಎಲ್ಲ ಎಂಟೈರ್ ಹೌಸ್ is disturbed ಅಲ್ವಾ. ಅವ್ರು ಅವ್ನಿಗೆ ಬ್ರೈನ್ ಡೆವಲಪ್ ತೊಂದರೆ ಆಗ್ತದೆ ಅವನಿಗೆ.
ಹೌದು.
ಸೊ ನಾವು ಫಸ್ಟ್ ಆ ಡಿಸಿಪ್ಲಿನ್ ಮಾಡಬೇಕು. ಈ sleep at least sleep cycle establish ಮಾಡೋ ತನಕ ಅದು ಅಟ್ಲೀಸ್ಟ್ ಒನ್ ವರ್ಷ ಆಗುತ್ತೆ.
ಹ್ಮ್.
ಹೋಗಬೇಕು, ಲೈಟ್ಸ್ ಆಫ್ ಮಾಡಬೇಕು, ಬಿತ್ಕೋಬೇಕು. ಒಂದು ದಿನ, ಎರಡು ದಿನ, one week, two weeks, T three months ಆಗ್ಬೋದು, ಹಠ ಮಾಡ್ಬೋದು, ಅಳ್ಬೋದು. ನೀವು ಬಿಡಂಗಿಲ್ಲ, ನಿಮ್ದು ನಿಮ್ಮದು ಎಂಟರ್ಟೈನ್ಮೆಂಟ್ ಅವನಿಗೆ ಮಾಡೋಂಗಿಲ್ಲ. ಎಪ್ಸೋದು, ಮೊಬೈಲ್ ಆನ್ ಮಾಡೋದು, ಓ ಅಳ್ತಾ ಇದ್ದಾನಪ್ಪ ರೂಮಿಗೆ ತೊಗೊಂಡೋಗು, ಹಾಲಿಗೆ ತೊಗೊಂಡೋಗು, ಲೈಟ್ ಆನ್ ಮಾಡು, ಅದು ಮಾಡಿದ್ರೆ ಮುಗೀತು, ಮತ್ತೆ ಸ್ನೇಕ್ ಆ್ಯಂಡ್ ಲ್ಯಾಡರ್, ಮತ್ತೆ ನೀವು ಕೆಳಗೆ ಬರ್ತೀರಾ ಮತ್ತೆ.
ಹ್ಮ್.
ಸೊ ನಿದ್ದೆ is very important, but ನಾವು ಹೇಗೆ ಡಿಸಿಪ್ಲಿನ್ ಸೆಟ್ ಮಾಡ್ತೀವಿ ಅದು ವೆರಿ ಇಂಪಾರ್ಟೆಂಟ್. ನಮ್ಮ ನಿದ್ದೆ ಫ್ಯಾಮಿಲಿ ಡಿಸಿಪ್ಲಿನ್ ಮಾಡಿದಾಗ ಮಕ್ಕಳು ಮಲಗ್ತಾರೆ. ಕೆಲವು ಮಕ್ಕಳಲ್ಲಿ ಪ್ರಾಬ್ಲಮ್ಸ್ ಇರಬಹುದು, ಕೆಲವು ಮಕ್ಕಳಲ್ಲಿ ಸ್ಲೀಪ್ ಡಿಸಾರ್ಡರ್ಸ್ ಇರಬಹುದು, ಸ್ನೋರಿಂಗ್ ಪ್ರಾಬ್ಲಮ್ ಇರುತ್ತೆ, ಅಲರ್ಜಿಕ್ ರೈನೈಟಿಸ್ ಆದಾಗ ನಿದ್ದೆ ಬರಲ್ಲ
ಹ್ಮ್.
ಅಂತ ಬ್ರೀದಿಂಗ್ ಪ್ರಾಬ್ಲಮ್ ಆಗಿ ನಿದ್ದೆ ಕೆಡುತ್ತೆ.
ಹ್ಮ್, ಹ್ಮ್.
ಅಂಥ ಮಕ್ಕಳಲ್ಲಿ ಡಿಫ್ರೆಂಟ್, ಅಂಥ ಮಕ್ಕಳಲ್ಲಿ ಬೇರೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡ್ತೀವಿ.
ಹ್ಮ್. ಹ್ಮ್.
ಬಟ್ ಈ normally ninety percent urban city ಲೈಫಲ್ಲಿ ನಮ್ಮದು ಡಿಸಿಪ್ಲಿನಿಂದ ಅವರಿಗೆ ನಿದ್ದೆ ಪ್ರಾಬ್ಲಮ್ ಬರ್ತದೆ.
ಎಕ್ಸಾಕ್ಟ್ಲಿ.
ನಾವು ಚೇಂಜ್ ಮಾಡಿದ್ರೆ ಸ್ಲೋಲಿ, ಅದು ಒಂದಿನದಲ್ಲಿ ಆಗಲ್ಲ.
ಹೌದು.
ನನ್ನ ಪೇರೆಂಟ್ಸ್ ಒಂದು ಹೇಳಿದ್ದಾರೆ, ಸರ್ ಒಂದು ವಾರದಿಂದ ಮಾಡ್ತಾ ಇದ್ದೀವಿ ಇನ್ನೂ ಮಲಗಿಲ್ಲ.
ಹ್ಮ್.
ನಿಮಗೆ ಒಂದು ಬ್ರೈನ್ ಮೇಲೆ ಪ್ರೀತಿ ಇದೆಯಾ? ಒಂದೇ ಮಾತು ಕೇಳೋದು, ನಿಮ್ಮ ಒಂದು ಬ್ರೈನ್ ಮೇಲೆ ಪ್ರೀತಿ ಇದೆಯಾ? ಯಾಕಂದರೆ ಈ ವಯಸ್ಸಲ್ಲಿ ನೀವು ಬ್ರೈನಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾಳೆ ದಿನ ಅವನಿಗೆ ಸ್ಟ್ರೆಸ್ ಆಗುತ್ತೆ. ನೀವು ಮಗ್ ಮಗು ಆದಮೇಲೆ ನಾನು ಹಾಗೆ ಇರ್ತೀನಿ, ನಾನು ಮಲಗದೆ ಟೂ ಎ ಎಮ್ಗೆ, ನನ್ನ ಲೈಫ್ ಸ್ಟೈಲ್ ಇದು ಅಂದರೆ ಆಗಲ್ಲಪ್ಪ. You have to change. ಸರಿಯಪ್ಪ, ನೈಟ್ ಡ್ಯೂಟಿ ಇದೆ, ನೀವು ಬರದೆ ಮನೆಗೆ ಎರಡು ಗಂಟೆಗೆ, ವೈಫ್ ಆರ್ ಹಸ್ಬೆಂಡ್ ಮನೇಲಿ ಯಾರು ಇರ್ತಾರೋ ಅವ್ರ ಜವಾಬ್ದಾರಿ ಅದು. Ten P M lights off, ಎಲ್ಲ ಆಫ್, ಸುಮ್ಮನೆ ಹೋಗಿ ಬಿತ್ಕೋಬೇಕು. ಹೆಂಗೆ ಬಿತ್ಕೋಬೇಕು? ನೋ ಮೂಮೆಂಟ್.
ಎಸ್.
ಅವ್ರು ಒಂದು ಎರಡು ಮೂರು ತಿಂಗಳು ಸ್ಟ್ರೆಸ್ ಮಾಡಿ ಟ್ರೈ ಮಾಡಿ ಅವನು
ಅದಕ್ಕೆ ಅಡ್ಜಸ್ಟ್ ಆಗಕ್ಕೆ ಶುರು ಮಾಡಿರುತ್ತೆ.
hundred percent everything is habit.
exactly.
See, habits will make you, habits can break make break you.
ಹ್ಮ್.
ನಾವು ಹ್ಯಾಬಿಟ್ಸ್ ಹಾಕೋದು ಈಸಿ ಅಲ್ಲಮ್ಮ. ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಜಿಮ್ಗೆ ಹೋಗಿ ನಾಳೆಯಿಂದ, it's not easy. But ನೀವು ತ್ರೀ ಮಂತ್ಸ್ ಮಾಡಿ, ಆಮೇಲೆ ನಿಮ್ಮ ಬಾಡಿ ಐದು ಗಂಟೆಗೆ ಹೇಳುತ್ತೆ ಏನು ಹೇಳು. ಆ ತ್ರೀ ಮಂತ್ಸ್ ನಿಮಗೆ
ಇನ್ನು ಮಕ್ಕಳಿಗೆ ಅಂದರೆ ಈಗ ಮಗು ಹುಟ್ಟಿದಾಗ್ಲಿಂದ ಒಂದಷ್ಟು ದಿನಗಳ ಕಾಲ ವ್ಯಾಕ್ಸಿನೇಷನ್ ಕೊಡಿಸ್ಬೇಕಾಗತ್ತೆ. ತುಂಬ ಪೇರೆಂಟ್ಸ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಕೆಲವೊಬ್ರು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೊಡಿಸ್ತಾ ಇರ್ತಾರೆ, ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೊಡಿಸ್ತಾ ಇರ್ತಾರೆ.
ಹ್ಞೂ
ಕೆಲವರು ವ್ಯಾಕ್ಸಿನೇಷನ್ ತೊಗೊಂಡ್ಮೇಲೆ ಜ್ವರ ಬರಲೇಬೇಕು ಒಳ್ಳೇದು ಅಂತಾರೆ.
ಹ್ಞೂ
ಈಗ ಅಂತೂ ಜ್ವರ ಬರೋದೇ ಇಲ್ಲ, ಆ ಥರದ ವ್ಯಾಕ್ಸಿನೇಷನ್ ಇದೆ ಅಂತೆಲ್ಲ ಹೇಳ್ತಾರೆ. ಸೊ ಈ ವ್ಯಾಕ್ಸಿನೇಷನ್ ಮಕ್ಕಳಿಗೆ ಕೊಡಿಸೋ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳ್ತೀರಾ?
ಹ್ಞೂ See, simple, vaccination is mandatory. ಮಕ್ಳಿಗೆ ಕೊಡಿಸ್ಲೇಬೇಕು.
ಹ್ಮ್.
ಯಾಕೆ ಕೊಡಿಸ್ಲೇಬೇಕು ಅಂದರೆ, ಮಗು ಹುಟ್ಟಿದ ಮೇಲೆ ಈ ಪ್ರಪಂಚಕ್ಕೆ ಬಂದ ಮೇಲೆ ಇಷ್ಟು ಕಾಯಿಲೆಗಳಿದ್ದಾವೆ ಪ್ರಪಂಚದಲ್ಲಿದ್ದಾವೆ.
ಹ್ಮ್.
ಈ ಕಾಯಿಲೆಗಳು ಅಟ್ಯಾಕ್ ಮಾಡೋದು ಯಾರಿಗೆ, ಯಾವ ಯಾವ ಜೀವದಲ್ಲಿ ಸೂಕ್ಷ್ಮವಾಗಿರುತ್ತೋ, ಯಾವ ಪ್ರಾಣ ಯಾವ ಬಾಡಿ ತುಂಬ ಡೆಲಿಕೇಟ್, ಸೆನ್ಸಿಟಿವ್, ಸೂಕ್ಷ್ಮ ಇರುತ್ತೋ ಅಂಥ ಬಾಡಿಗೆ ವೈರಸ್, ಬ್ಯಾಕ್ಟೀರಿಯಾ ಅಟ್ಯಾಕ್ ಮಾಡ್ತಾರೆ.
ಹ್ಮ್. ಹ್ಮ್
ಸೊ ವ್ಯಾಕ್ಸಿನೇಷನ್ಸ್ ಎಷ್ಟು ವರ್ಷದಿಂದ ಶುರುವಾಗಿದೆಯೋ ಅಷ್ಟು ವರ್ಷದಿಂದ ಮಕ್ಕಳಿಗೆ ಪ್ರೊಟೆಕ್ಷನ್ನು, ಪ್ರಾಣಕ್ಕೆ ಅಪಾಯ ಆಗೋ ಕಾಯಿಲೆಗಳಿಂದ ಪ್ರೊಟೆಕ್ಷನ್ ಕೊಡ್ತಾನೆ ಇದೆ. ಫಾರ್ ಎಕ್ಸಾಂಪಲ್ ಪೋಲಿಯೋ ಎಲ್ಲಿದೆ ಈಗ ಪೋಲಿಯೋ?
ಹ್ಮ್ ಹ್ಮ್ ಇಲ್ಲ,
ಆಲ್ಮೋಸ್ಟ್ ನಿಲ್ ಕಾಣಿಸ್ತಾ ಇಲ್ಲ ನಿಮಗೆ. ಸ್ಮಾಲ್ ಪಾಕ್ಸ್ ಅಂತ ಇತ್ತು, ಮೂವತ್ತು ಮೂವತ್ತೈದು ವರ್ಷ ಆಯಿತು, ಎರಾಡಿಕೇಟ್ ಆಗೋಯ್ತು. ಈ ಥರ ಕಾಯಿಲೆಗಳು ಬಂದು ಪ್ರಾಣ ತೆಗಿತಾ ಇದ್ದು ಮುಂಚೆ ಮುಂಚೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮಕ್ಕಳು, ಮಗು ಹುಟ್ಟಿದ ಮೇಲೆ ನೂರು ಮಕ್ಕಳು ಹುಟ್ಟಿದ್ರೆ ಅದರಲ್ಲಿ ಶೇಕಡ ಮೂವತ್ತೈದರಿಂದ ನಲವತ್ತು ಮಕ್ಕಳು ಸತ್ತೋಗ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಪ್ರೀ ಇಂಡಿಪೆಂಡೆನ್ಸ್ ಹೇಳ್ತಿರೋದು ನಾನು. ಅದು ಬರ್ತಾ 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 ಲೈಫ್ ಸ್ಟೈಲ್ ಬೆಟರ್ ಆಯಿತು, ಹೈಜೀನ್ ಬೆಟರ್ ಆಯಿತು, ವ್ಯಾಕ್ಸಿನೇಷನ್ ಬಂತು, ಫುಡ್ ಎಲ್ಲ ಇಂಪ್ರೂವ್ ಆಯಿತು. ಅದೆಲ್ಲ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಇವಾಗ ತುಂಬ ಕಡಿಮೆ ಆಗಿದೆ, ಲೆಸ್ ದೆನ್ ಒನ್ ಪರ್ಸೆಂಟ್ ಅಂತ ಹೇಳ್ಬೋದು, ರೈಟ್?
ಹ್ಮ್ ಹ್ಮ್
ಅದೆಲ್ಲ ಯಾಕಾಯಿತು? One of the reasons is vaccination. ಇದರಲ್ಲಿ ವ್ಯಾಕ್ಸಿನೇಷನ್ ಶೆಡ್ಯೂಲಲ್ಲಿ ಏನಿದೆ, ಒಂದು ಗೌರ್ಮೆಂಟಲ್ಲಿ ಕೊಡ್ತಾರೆ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂತ.
ಹ್ಮ್
ಇದರಲ್ಲಿ ಏನು ಮಾಡ್ತಾರೆ, ಹುಟ್ಟಿದಾಗ ಮಗುಗೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ, ಬಿ ಸಿ ಜಿ ಕೊಡ್ತಾರೆ, ಬ್ರೈನ್ ಟ್ಯೂಬರ್ಕ್ಲೋಸಿಸ್ ಬರಬಾರ್ದು ಅಂತ ಒಂದು ಹೆಪಟೈಟಿಸ್ ಬಿ ಕೊಡ್ತಾರೆ. ಆಮೇಲೆ ಆರು ವಾರ, ಹತ್ತು ವಾರ, ಹದಿನಾಲ್ಕು ವಾರ ಕೊಡ್ತಾರೆ.
ಹ್ಮ್
ಆಮೇಲೆ ಒಂಬತ್ತು ತಿಂಗಳಿಗೆ ಮೀಸಲ್ಸ್ ವ್ಯಾಕ್ಸಿನ್ ಕೊಡ್ತಾರೆ, ವಿಟಮಿನ್ ಎ ಡ್ರಾಪ್ಸ್ ಹಾಕ್ತಾರೆ. ಮತ್ತು ಒಂದೂವರೆ ವರ್ಷಕ್ಕೆ ಡಿ ಪಿ ಟಿ, ಅದು ಕೆಮ್ಮು, ಡಿ ಡಿಫ್ತೀರಿಯಾ ಅಂದರೆ ಕೆಮ್ಮು ಅದು ಬರುತ್ತೆ, ಅದು ಬರಬಾರ್ದು ಅಂತ ಕೊಡ್ತಾರೆ.
ಓಕೆ.
ಮತ್ತು ಡೈರೆಕ್ಟ್ ಫೋರ್ ಇಯರ್ಸಿಗೆ ಒಂದು ವ್ಯಾಕ್ಸಿನ್ ಕೊಡ್ತಾರೆ, ಇಷ್ಟೇ.
ಹ್ಮ್ ಹ್ಮ್
ಗೌರ್ಮೆಂಟ್ ಏನು ಹೇಳುತ್ತೆ, ಇಷ್ಟು ತೊಗೊಳ್ಳಿ ಸಾಕು.
ಹ್ಮ್
Indian Academy of Paediatrics I A P ಅಂತ ಒಂದು ವ್ಯಾಕ್ಸಿನೇಷನ್ ಶೆಡ್ಯೂಲ್ ಮಾಡಿದ್ದಾರೆ, ಗ್ರೂಪ್ ಆಫ್ ಪೀಡಿಯಾಟ್ರಿಷಿಯನ್ ರಿಸರ್ಚ್ ಮಾಡಿ.
ಓಕೆ.
ಅದರಲ್ಲಿ ಏನು ಹೇಳ್ತಾರೆ, ಬೆಳೆಯೋ ಮಕ್ಕಳಿಗೆ ಟೈಫಾಯ್ಡ್ ಬರುತ್ತೆ, ಹಂದಿ ಜ್ವರನೂ ಬಂದಿದ್ದೆ ಬಂದು ಹೋಗಿದೆ, ಚಿಕನ್ ಪಾಕ್ಸ್ ಬರ್ತದೆ, ಹೆಪಟೈಟಿಸ್ ಎ, ಜಾಂಡಿಸ್ ಅದು ಬರ್ತದೆ, ಬ್ರೈನ್ ಫೀವರ್ ಇದೆಲ್ಲ ಬರ್ತದೆ.
ಹ್ಮ್ ಹ್ಮ್
ಇದರಿಂದನೂ ಪ್ರೊಟೆಕ್ಷನ್ ಕೊಟ್ಟರೆ ಒಳ್ಳೆಯದು. ಯಾಕಂದರೆ ಮಕ್ಕಳು ನಾಳೆ ಸ್ಕೂಲಿಗೆ ಹೋಗಲ್ಲ ಶುರು ಮಾಡಿದಾಗ ಯಾವ ಪೇರೆಂಟ್ಸಿಗೂ ಪದೇ ಪದೇ ಅವನಿಗೆ ಏನಾರು ಆಯಿತು, ಟೈಫಾಯ್ಡ್ ಆಯಿತು, ಪದೇ ಪದೇ ಅದು ನಿಮೋನಿಯಾ ಬಂತು, ಅದು ಟೆನ್ಷನ್ ಬೇಡ.
ಹ್ಮ್
ಅದಕ್ಕೆ ಇದು ಹಾಕಿದ್ರೆ ಒಳ್ಳೆಯದು ಅಂತ I A P recommend ಮಾಡಿ ಈ ವ್ಯಾಕ್ಸಿನ್ಗಳನ್ನು I A ಪಿಲಿ ಆ್ಯಡ್ ಮಾಡಿದ್ದಾರೆ.
Okay okay.
This plus this I A ಪಿಲಿ ಇದು ಟೋಟಲ್ ಇರ್ತದೆ.
ಹ್ಮ್
ಸೊ ಇದು ಕೊಟ್ಟರೆ ಏನು ಮಾಡುತ್ತೆ, ಮ ವ್ಯಾಕ್ಸಿನೇಷನ್ ಕೊಟ್ಟಾಗ ಇಮ್ಯುನಿಟಿ ಜನರೇಟ್ ಆಗುತ್ತೆ.
ಹ್ಮ್ ಹ್ಮ್
ಈಗ ನಾವು ಟೈಫಾಯ್ಡ್ ವ್ಯಾಕ್ಸಿನ್ ಕೊಟ್ಟಾಗ ಅದು ಹೋಗಿ ಆ ಸೆಲ್ಸ್ನ ಆಕ್ಟಿವೇಟ್ ಮಾಡುತ್ತೆ. ನಾಳೆ ದಿನ ಟೈಫಾಯ್ಡ್ ಬಂದಾಗ ಬಾಡಿಯಲ್ಲಿ ಫೈಟ್ ಮಾಡೋ ಎಬಿಲಿಟಿ ಇರ್ತದೆ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಸಿಂಪಲ್ ಟ್ರೈನಿಂಗ್ ಕೊಟ್ಟಂಗೆ ಅಗೇನ್ ಸೋಲ್ಜರ್ಸ್ಗೆ ದಿನ ಪುಷಪ್ಸು, ಜಂಪ್ ಆಕ್ಟಿವಿಟಿ ಎಲ್ಲ ಮಾಡಿಸಿ ನಾಳೆ ದಿನ ಆ ಎನಿಮಿ ಬಂದಾಗ you should be ready to fight and destroy him.
hmm
So ಈ ವ್ಯಾಕ್ಸಿನೇಷನ್ ಶೆಡ್ಯೂಲಲ್ಲಿ ಎರಡಿದ್ದಾವೆ. ಇಲ್ಲ ಸರ್, ನಾವು ಒಂದು ಫಾಲೋ ಮಾಡ್ತೀವಿ, ಗೌರ್ಮೆಂಟೇ ಸಾಕು ನಮಗೆ, ಪೇರೆಂಟ್ಸ್ ಚಾಯ್ಸ್, ಯಾರು ಫೋರ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಫೋರ್ಸ್ ಮಾಡೋಂಗೇ ಇಲ್ಲ, ಇದು ಅವ್ರ ಚಾಯ್ಸ್.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಎಜುಕೇಟ್ ಮಾಡೋದು ನಮ್ಮ ವಿಷಯ.
ಹ್ಮ್
ಸೇಮ್ ಎಕ್ಸಾಂಪಲ್ ಕೊಡ್ತೀನಿ, seat belt and helmet.
Hmm hmm
Force ಮಾಡಿ ಎಷ್ಟು ಜನಕ್ಕೆ ಏನು ಮಾಡ್ತೀರಿ ನೀವು? ಅವನು ಪೊಲೀಸ್ ಅವ್ನು ಕ್ರಾಸ್ ಆದಮೇಲೆ ನೆಕ್ಸ್ಟ್ ಅವ್ನು ಹೆಲ್ಮೆಟ್ ತೆಗೆದ್ಬಿಟ್ಟು ಆರಾಮಾಗಿ ಓಡ್ತಾ ಇರ್ತಾನೆ, ಇಲ್ಲ ಸೀಟ್ ಬೆಲ್ಟ್ ತೆಗಿತಾನೆ, ಸಾಯತ್ತತ್ರ ಸಾಯದವನೇ.
ಹ್ಮ್ ಹ್ಮ್ ಹೌದು.
ಸೊ ಅದೇ ಥರ ವ್ಯಾಕ್ಸಿನೇಷನ್ನು ನಿಮ್ಮ ಜವಾಬ್ದಾರಿ, ಅಡ್ವೈಸ್ ಸಜೆಸ್ಟ್ ಮಾಡೋದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ. ಸೊ ಸ್ಕೂಲ್ಗೆ ಹೋದಾಗ, ನಾಳೆ ದಿನ ಟ್ರಾವೆಲ್ ಮಾಡಿದಾಗ, ಅಲ್ಲಿ ಇಲ್ಲಿ ಹೋದಾಗ ಮಕ್ಕಳಿಗೆ ಬರೋ ಇನ್ಫೆಕ್ಷನ್ಗಳು, ಇಂಥ ಇಂಥ ಇನ್ಫೆಕ್ಷನ್ಗಳು ಟೈಫಾಯ್ಡಲ್ಲಿ, ನಿಮೋನಿಯಲ್ಲಿ, ಅಲ್ಲಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಸೊ ವ್ಯಾಕ್ಸಿನೇಷನ್ ಹಾಕಿದ್ಮೇಲೆ ಜ್ವರ ಬರಲೇಬೇಕು ಅಂತ ಇಲ್ಲ.
Okay.
Every child is unique, every vaccine different ಇರ್ತದೆ.
ಹ್ಮ್
ಈಗ ವ್ಯಾಕ್ಸಿನ್ ಕೊಟ್ಟ ಮೇಲೆ ನೂರಲ್ಲಿ ಶೇಕಡ ಒಂದು ಮೂವತ್ತರಿಂದ ನಲವತ್ತು ಮಕ್ಕಳಿಗೆ ಪರ್ಸೆಂಟ್ ಮಕ್ಕಳಿಗೆ ಜ್ವರ ಬರುತ್ತೆ. ಒಂದಿನ ಕಾಲ ಮೇಲೆ ನೋವು ಇರುತ್ತೆ, ಎಲ್ಲಿ ಕೊಟ್ಟಿರ್ತಾರಲ್ಲ ನೋವು ಇರ್ತದೆ, ಪೇಯ್ನ್ ಇರುತ್ತೆ, ಸ್ವಲ್ಪ ಮಗು ಡಲ್ಲಾಗಿ ಇರ್ಬೋದು. ಅದಿದೆ ಅಂದ್ರೇ ಎಫೆಕ್ಟು.
ಜ್ವರ ಬಂದಿದೆ ಅಂದ್ರೆ ತುಂಬಾ ಜನ.
ಬಂದಿದ್ರೆ ಅಂದ್ರೆ ಎಫೆಕ್ಟು ಅಲ್ಲ, ಅದು ಆ- ಆ ಥರ ಇಲ್ಲ, ರೂಲ್ ಏನಿಲ್ಲ. ಮದುವೆ ಆದಮೇಲೆ ಜಗಳ ಆಡಿದ್ರೇನೆ ಮದುವೆ ಸಕ್ಸಸ್ಸು. ಜಗಳ ಆಡ್ತಿಲ್ಲ ನೀವು, ಏ ಏನೋ ತಪ್ಪು ಮಾಡಿದ್ದೀರಾ ಅಂತ ಇಲ್ಲ. ಹ? ಜಗಳ ಆಡ್ದೇನೋ ಪ್ರೀತಿಯಾಗಿರ್ಬೋದು. ಸೊ ವ್ಯಾಕ್ಸಿನೇಷನ್ ಕೊಟ್ಟ ಮೇಲೆ ಸ್ವಲ್ಪ ಜ್ವರ ಬರ್ಲೂಬೋದು, ಬರದೇ ಇರ್ಬೋದು, ಅದೇನು ತೊಂದರೆ ಇಲ್ಲ. ವ್ಯಾಕ್ಸಿನೇಷನ್ ಟೈಮ್ ಟೈಮ್ ಪ್ರಕಾರ ಹಾಕಿಸಿ. ನನ್ನ ಸಜೆಷನ್ ಅಂದರೆ, ಇವಾಗ ನಿಮಗೆ ಅರ್ಥ ಆಗಲ್ಲ, ನೂರಲ್ಲೋ ಇನ್ನೂರಲ್ಲೋ ಐನೂರಲ್ಲೋ ಒಂದು ಮಗುಗೆ ನಿಮೋನಿಯಾ ಆಗಿ, ಸೀರಿಯಸ್ ಬ್ರೈನ್ ಫೀವರ್ ಬಂದು ಅಡ್ಮಿಟ್ ಆಗಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಖರ್ಚು ಮಾಡಿ ಸ್ಟ್ರೆಸ್ ತೊಗೊಂಡು ಆಗಿರೋರಿಗೆ ಕೇಳಿ, ಆ ಎರಡು ಸಾವಿರ ರೂಪಾಯಿ ವ್ಯಾಕ್ಸಿನಲ್ಲಿ ಎಷ್ಟು ಟೆನ್ಷನ್ ಹೋಗ್ತಿತ್ತು ಅಂತ.
ಓಕೆ
ಸೊ ಡಿಸ್ಕಸ್ ಮಾಡಿ, ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿದ್ದು ಅಡ್ವಾನ್ಸ್ ಇನ್ಶೂರೆನ್ಸ್ ಮಾಡಿಸ್ದಂಗೆ.
ಹ್ಮ್
ಇನ್ಶೂರೆನ್ಸ್ ಮಾಡ್ತಿರ್ತೀರಾ, ಸುಮ್ಮನೆ ದುಡ್ಡು ಕಟ್ತಾ ಇರ್ತೀರಾ, ಏನು ಬೆನಿಫಿಟ್ ಸಿಗ್ತಿರಲ್ಲ. ಯಾಕೆ? ಆಕ್ಸಿಡೆಂಟ್ ಆಗಿಲ್ಲ.
ಹ್ಮ್
ನೀವು ಆಕ್ಸಿಡೆಂಟ್ ಆಗಲಿ ಅಂತ ವೇಟ್ ಮಾಡ್ತೀರಾ? ಇಲ್ಲ ತಾನೇ. ಇನ್ಶೂರೆನ್ಸ್ ಕಟ್ತೀನಿ ನಾನು, ವರ್ಸ್ಟ್ ಕೇಸ್ ಬೇಕಾದಾಗ. ಅದೇ ಥರ ವ್ಯಾಕ್ಸಿನೇಷನ್ ತೊಗೋತೀನಿ, ವರ್ಸ್ಟ್ ಕೇಸ್ ಸ್ಕೂಲಲ್ಲಿ ಟೈಫಾಯ್ಡ್ ಔಟ್ ಬ್ರೇಕ್ ಆದರೆ, ಹಾಂ, ನನ್ನ ಮಗುಗೆ ವ್ಯಾಕ್ಸಿನೇಷನ್ ಕೊಟ್ಟಿದ್ದೀನಿ, ಪ್ರೊಟೆಕ್ಷನ್ ಇದೆ. ನೀವು ಕೊಟ್ಟಿಲ್ಲ ಅಂದರೆ ರಿಸ್ಕ್ ಇರ್ತದೆ. ಆ ರಿಸ್ಕ್ ನಾಳೆ ದಿನ ತೊಂದರೆ ನಿಮಗೆ ಕೊಡುತ್ತೆ, ಮಗು ಕೊಡುತ್ತೆ.
ಆಮೇಲೆ ಇನ್ನೊಂದು ವ್ಯಾಕ್ಸಿನೇಷನ್, ಈಗ ಸ್ವಲ್ಪ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಹೆಚ್ ಪಿ ವಿ ವ್ಯಾಕ್ಸಿನ್ ಚಿಕ್ಕ ಮಕ್ಕಳಿಗೂ ಕೊಟ್ಟರೆ ಒಳ್ಳೇದು ಅಂತ. ಅದರಲ್ಲೂ ಆರು ವರ್ಷ ತುಂಬಿದ ಮೇಲೆ ಕೊಡಬೇಕು ಅಂತ ಹೇಳ್ತಾ ಇದಾರಲ್ಲ, ಇದ್ರ ಬಗ್ಗೆ ಹೇಳೋದಾದ್ರೆ ನೆಸೆಸಿಟಿ ಇದೆಯಾ?
ಯಾರು ಹೇಳ್ತಿರೋದು? ಯಾರು ಯಾರು ಹೇಳಿದ್ದು ಆರು ವರ್ಷ? ನಂಬರ್ ಕೊಡಿ ಅವ್ರನ್ನ. ಹೆಚ್ ಪಿ ವಿ ಇದು ಇದೇನು ಹೊಸ ವ್ಯಾಕ್ಸಿನ್ ಅಲ್ಲ. ಹೊಸದಂದ್ರೆ ಕಂಪೇರ್ ಟು ಅದರ್ ವ್ಯಾಕ್ಸಿನ್ಸ್ ಇದೊಂದು ಟೆನ್ ಫಿಫ್ಟೀನ್ ಇಯರ್ಸ್ ಇಂದ ಇದೆ.
Okay
human papilloma virus vaccine ಅಂತ ಹೇಳ್ತಾರೆ. ಇದು ಏನ್ ಮಾಡ್ತಾರೆ, ಹೆಣ್ಮಕ್ಳಿಗೆ ಕೊಡೋ ವ್ಯಾಕ್ಸಿನ್ ಮೆಜಾರಿಟಿ.
ಇವಾಗ ಗಂಡ್ ಕೊಡ್ಬೇಕಂತೆ.
ಈ ಗಂಡು ಮಕ್ಕಳಿಗೂ ಬಂದಿದೆ. ಹೌದು, ಗಂಡು ಮಕ್ಕಳಿಗೂ ಬಂದಿದೆ. ಸ್ಟಮಕ್ ಕ್ಯಾನ್ಸರ್, ರೆಕ್ಟಲ್ ಕ್ಯಾನ್ಸರ್, ಸುಮಾರು ಕ್ಯಾನ್ಸರ್ಗಳಿಗೂ ಪ್ರೊಟೆಕ್ಷನ್ ಸಿಗ್ತಾ ಇದೆ ಗಂಡು ಮಕ್ಕಳಿಗೂ. ಈಗ ಅಫ್ಕೋರ್ಸ್ ಹೆಣ್ಮಕ್ಳಿಗೆ ಮುಂಚೆಯಿಂದನೇ ಇದೆ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್. ಅದರದ್ದು H H P human papilloma virus ಅಂತ ಹೇಳ್ತಾರೆ. ಇದು ನೈನ್ ಇಯರ್ಸ್ ಪ್ಲಸ್ ಮಕ್ಕಳಿಗೆ ಕೊಡ್ತೀವಿ. ಸಿಕ್ಸ್ ಇಯರ್ಸ್ ಕೊಡಲ್ಲ. ನೈನ್ ಇಯರ್ಸ್, ಟೆನ್ ಇಯರ್ಸ್ ಮಕ್ಕಳಿಗೆ ಟೂ ಡೋಸಸ್ ಕೊಡ್ತೀವಿ.
ಓಕೆ
ಒಂದು ಡೋಸ್ ಕೊಟ್ಟು ಸಿಕ್ಸ್ ಮಂತ್ಸ್ ಆದಮೇಲೆ ಸೆಕೆಂಡ್ ಡೋಸ್ ಕೊಡ್ತೀವಿ. More than twenty five years, sorry, more than fifteen years, sixteen years ಆದಮೇಲೆ ತ್ರೀ ಡೋಸಸ್ ಬೇಕಾಗುತ್ತೆ.
ಹ್ಮ್
ಒಂದು ಡೋಸ್ ಕೊಡ್ತೀವಿ, ಟೂ ಮಂತ್ಸ್ ಆದಮೇಲೆ ಸೆಕೆಂಡ್ ಡೋಸು, ಸಿಕ್ಸ್ ಮಂತ್ಸ್ ಆದಮೇಲೆ ಥರ್ಡ್ ಡೋಸ್ ಕೊಡ್ತೀವಿ. ಇದೇನು ಮಾಡತ್ತೆ ಅಂದರೆ, ಸರ್ವೈಕಲ್ ಕ್ಯಾನ್ಸರ್ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಕ್ಲೋಸ್ ಟು ಅಬೌಟ್ ಇಂಡಿಯಾದಲ್ಲಿ fifty to sixty thousand women ವರ್ಷಕ್ಕೆ ಸರ್ವೈಕಲ್ ಕ್ಯಾನ್ಸರಿಂದ ಸಾಯ್ತಿರ್ತಾರೆ. ಸೊ ಆ ಸರ್ವೈಕಲ್ ಕ್ಯಾನ್ಸರ್ ಪ್ರೊಟೆಕ್ಷನ್ ಕೊಡ್ ಸಿಗಲಿ ಅಂತ ಆ ವ್ಯಾಕ್ಸಿನ್ ಕೊಡ್ತೀವಿ, human papilloma. So every girl child and also fourteen fifteen years ಆದಮೇಲೆ ಬಾಯ್ಸಿಗೂ ಎಚ್ ಪಿ ವಿ ಇದಾವೆ. ಅದು ನಿಮ್ಮ ಡಾಕ್ಟರ್ ಡಿಸ್ಕಸ್ ಮಾಡಿ ತೊಗೋಬೋದು.
ಹ್ಮ್.
ಬಟ್ ಡೆಫಿನೆಟ್ಲಿ ನಾನು ಹೇಳ್ತಿದ್ದೀನಲ್ಲ, ವ್ಯಾಕ್ಸಿನೇಷನ್ಸಲ್ಲಿ ಜನರು ಕೆಲವರು ಸಿಲ್ಲಿ ರೀಸನಿಂದ ಪೋಸ್ಟ್ಪೋನ್ ಮಾಡ್ತಾರೆ, ಸಿಲ್ಲಿ ರೀಸನಿಂದ ವ್ಯಾಕ್ಸಿನ್ ಅವಾಯ್ಡ್ ಮಾಡ್ತಾರೆ. ಏನು ರೀಸನು? ಅಯ್ಯೋ ಜ್ವರ ಬಂದ್ಬಿಡುತ್ತೆ, ಅಯ್ಯೋ ನೋವು ಬಂದ್ಬಿಡುತ್ತೆ, ಅಯ್ಯೋ ಅವನು ಸ್ವಲ್ಪ ಕ್ರ್ಯಾಂಕಿ ಆಗಿಬಿಡ್ತಾನೆ. ಈ ರೀಸನಿಂದ ನೀವು ವ್ಯಾಕ್ಸಿನೇಷನ್ ಪೋಸ್ಟ್ಪೋನ್ ಮಾಡಿದ್ರೆ ನಾಳೆ ದಿನ ಏನೋ ಟೈಮ್ ಚೆನ್ನಾಗಿರಲಿಲ್ಲ ಅಂತ ಏನೋ ಬ್ಯಾಡ್ ಇನ್ಫೆಕ್ಷನ್ ಬಂದರೆ ಅವಾಗ ನೀವು ಹೇಗೆ ನೋಡ್ತೀರಾ? ಅವು ಸುಮ್ಮನೆ ಒಂದು ಶಾಟ್ ಅವಾಯ್ಡ್ ಮಾಡೋಕ್ಕೆ ನೀವು ಒಂದು ವೀಕ್ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಂಡ್ರಿ. ಸೊ ಅದು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಮಾಡಿಸಿ. ಆ ಕಡೆ ಈ ಕಡೆ ಒಂದು ವೀಕ್ ಡಿಲೇ ಆದರೂ ಪರವಾಗಿಲ್ಲ, ಬಟ್ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ ವ್ಯಾಕ್ಸಿನೇಷನ್ ತೊಗೊಳ್ಳಿ.
Okay, thank you so much. ಎಷ್ಟೊಂದು ವಿಚಾರಗಳು ಅಂತ ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಇನ್ಫಾರ್ಮೇಷನ್ ನಿಮ್ಮಿಂದ ಸಿಗುತ್ತೆ ಅಂತ. ಆ, ಮಕ್ಕಳ ಫಿಸಿಕಲಿ ಜೊತೆಗೆ ಮೆಂಟಲಿ ಹೆಲ್ತ್ ಯಾವ ರೀತಿ ಗ್ರೋತ್ ಆಗುತ್ತೋ ಅದಕ್ಕೂ ಮುಖ್ಯವಾಗಿ ಪೇರೆಂಟ್ಸ್ ಮೆಂಟಲಿ ಗ್ರೋತ್ ಬಹಳ ಮುಖ್ಯ ಅನ್ನೋದನ್ನ ಈ ಮೂಲಕ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you so much, uh, um, Pratima and uh, entire team of uh, Oneindia. This is a great opportunity, and my only suggestion is, ದಯವಿಟ್ಟು ಇಲ್ಲಿ ಕೇಳಿದ್ದೀರಾ, ನೋಡಿದ್ದೀರಾ, ಇದನ್ನು ಫಾಲೋ ಮಾಡೋದು ಇಂಪಾರ್ಟೆಂಟು. ಜನರು ನೋಡ್ತಾರೆ ಕುತ್ಕೊಂಡು, ಮತ್ತೆ ಹೋಗಿ ಅದನ್ನೇ ಮಾಡ್ತಾರೆ. ಅದು ಮಾಡಬೇಡಿ. Application is very important. Thank you so much.